ಮತ್ತು ಅದೇ ಚಾಟಿಯಿಂದ ಮಾಡಿದ್ದಾದರೆ ಹೊಡ್ಕೊತೀವಿ, ಬರೀ ಬೀಳ್ತವೆ.
ಹಾಂ. ಹ್ಞೂ
ನೋಡ್ಕೊಂಡು ನಾವು ಹೊಡೆದು ರೂಢಿ ಆದವರು ಕರೆಕ್ಟಾಗಿ ಹೊಡ್ಕೊಂಡ್ರೆ ಚಟ್ಟಡ ಅಂತೈತಿ.
ಹ್ಞೂ ಹ್ಞೂ ಹಾಂ.
ಮಾಡ್ತೇವೆ. ಅಮ್ಮ ದಡರು ತರ್ಸೋದು ಎಮ್ಮೆ ಮತ್ತು ಕಳ್ಸೋದು ಎಮ್ಮೆ.
ಈ ಅಮ್ಮನೆ.
ಹೌದು.
ಹಾಂ. ಇವತ್ತಿನ video ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಈ ಸೌಂಡ್ ಕೇಳಿಸ್ಕೊಳ್ಳಿ. ಈಗೊಂದು ಸೌಂಡ್ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ತಾ ಇದ್ದೀರಾ? ಸೊ ಈ ಸೌಂಡ್ ಏನು ಅಂದರೆ 2K ಕಿಡ್ಸಿಗೆ ಗೊತ್ತಾಗಲ್ಲ. ಓಕೆ, ಈಗಿನ 2K kids, ಅದರಲ್ಲೂ ಸಿಟಿ ಸೈಡಲ್ಲಿ ಬೆಳೆದಿರೋರು, ಬೆಂಗಳೂರಿನಲ್ಲಿರೋಂಥವ್ರಿಗೆಲ್ಲ ಇದು ಅನುಭವ ಆಗಿದೆಯಾ ಇಲ್ಲೋ ಗೊತ್ತಿಲ್ಲ. ಸೊ ಇದನ್ನು ಆನ್ಲೈನಲ್ಲಿ ಹುಡುಕಿದ್ರೆ ನಿಮಗೆ ಸಿಗುತ್ತೆ ಕೆಲವೊಂದು ವೀಡಿಯೋಸು. ಜಾತ್ರೆಗಳಲ್ಲಿ ಅಲ್ಲೆಲ್ಲ ಈ ರೀತಿ ಮೈ ಮೇಲೆ ಚಾವಟಿಯಿಂದ ಹೊಡ್ಕೊಂಡು ಹೊಡ್ಕೊಂಡು ಈ ರೀತಿ ದೇವರ ಹೆಸರಲ್ಲಿ ಭಿಕ್ಷೆ ಬೇಡ್ತಾರೆ. ಓಕೆ, ಅದಕ್ಕೆ ತುಂಬ ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಹೇಳ್ತಾರೆ. ಆಂಧ್ರ ಸೈಡಲ್ಲಿ ಮತ್ತು ಮಹಾರಾಷ್ಟ್ರ ಆ ಕಡೆ ಎಲ್ಲ ಇದೆ, Potraju ಅಂತೆಲ್ಲ ಕರೀತಾರೆ. ಸೊ ಈ ಕಲ್ಚರು ಕರ್ನಾಟಕದಲ್ಲೂ ಇದೆ. ನಾವು ಸಣ್ಣವರಿದ್ದಾಗಲೂ ನೋಡಿದ್ವಿ. ನಮಗೆ ತುಂಬ ಭಯ ಅನ್ಸೋದು ಸಣ್ಣವರಿದ್ದಾಗ. ನಾವು ಅಲ್ಲಿ ಅವರೊಂದು ಕೋಲಿಂಗ್ ಕಟ್ಕೊಂಡು ಒಂದು ಪೆಟ್ಟಿಗೆಯಲ್ಲಿ ದೇವಿನ ಇಟ್ಕೊಂಡು ಬರೋರು. ಅಲ್ಲಿ ಬಂದು ಒಂದು ಕೈಯಲ್ಲಿ ಡೋಲಕ್ಕೇನೋ ಒಂಥರ ಸೌಂಡ್ ಮಾಡ್ಕೊಳ್ತಾ ಲೇಡಿ ಬಾರಿಸೋದು, ಇನ್ನೊಬ್ಬರು ಚಾವಟಿಯಿಂದ ಹೊಡ್ಕೊಳೋದು, ಇಲ್ಲ ಕೈಯೆಲ್ಲ ಕುಯ್ಕೊಳೋದು, ಈ ರೀತಿ ಮಾಡೋರು ದೇವ್ರ ಹೆಸರಲ್ಲಿ. ಸೊ ಆವಾಗ ಜನಗಳೆಲ್ಲ ಭಕ್ತಿಯಿಂದ ಅಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿ ದಕ್ಷಿಣೆನ ನೀಡ್ತಾಯಿದ್ರು. ಕೆಲವರು ಆ ದವಸ ಧಾನ್ಯಗಳನ್ನೆಲ್ಲ ಕೊಡ್ತಾಯಿದ್ರು. ಈ ರೀತಿ ನಡೀತಾಯಿತ್ತು. ಸೊ ಅವರು ನಮ್ಮ ಮನೆ ಹತ್ರ ಬಂದಿದ್ದರು. ಅವ್ರ ಹತ್ರ ಒಂದು ಸ್ಮಾಲ್ ಇಂಟರ್ವ್ಯೂ ತೊಗೊಂಡಿದ್ದೀನಿ. ತುಂಬ ವಿಶೇಷವಾಗಿದೆ. ಅವರು ಇದರಲ್ಲಿ ಒಂದು ಆಶೀರ್ವಾದ ಮಾಡ್ತಾರೆ, ಅದು ಅದ್ಭುತವಾಗಿದೆ. ಈ video ನೋಡೋ ಎಲ್ಲರಿಗೂ ಆ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಅವ್ರ ಹೆಸರು,
ನಮ್ಮ ಹೆಸರು ಭೀಮಾ ಅಂತ.
ಅವ್ರನ್ನ Urumaari ಅಂತ ಕರೀತಾರೆ. Urumaari ಭೀಮಾ ಅವರು ಇಂಟರ್ವ್ಯೂ ಇದೆ, ಬನ್ನಿ ನೋಡೋಣ. Welcome back to light shadow touch. ಹಾಂ, ನಮಸ್ತೆ ಸ್ವಾಮಿ, ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಭೀಮಾ ಅಂತ.
ಇದು ಈಗ ನೀವು ಈಗ ಕೆಲಸ ಮಾಡ್ತಿದ್ದೀರಲ್ಲ, ಯಾವ ದೇವಿ ನೀವು ಪೂಜೆ ಮಾಡ್ತಾ ಇರೋದು?
ನಾವು ಸಿರ್ಸಿ ಮಾರಿಯಮ್ಮ ಅಂತ.
ಮಾರಿಯಮ್ಮ.
ಹೌದು.
ಹಾಂ, ಈ ಸಂಪ್ರದಾಯ ಯಾವ ರೀತಿ ಬೆಳ್ಕೊಂಬಂತು ನಿಮ್ಮದು?
ನಮ್ಮದು ಸಂಪ್ರದಾಯ ಅಂದರೆ ಮೊದಲಿಂದ ನಮ್ಮ ತಾತ ಕಾಲದಿಂದ ಅವರು ಮಾಡಿದ್ದು ಮೊದಲಿಂದನೂ ನಮ್ಮ ಈ ದೇವರು ಮಾಡಬೇಕು ನಾವು ಅಂತ, ಮನೆ ದೇವರು, ಮನೆ ದೇವರಿಂದ ನಾವು ಮೊದಲಿಂದನೂ ಇದು ನಡ್ಕೊತ ಹೋಗ್ಬೇಕು ಅಂತೇಳಿ ನಮ್ಮ ತಾತವರೆಲ್ಲ ಕಾಲದಿಂದನೂ ನಡೀತಾ ಇದ್ವಿ.
ಹಾಂ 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 ಹಾಂ
ನಮ್ಮ ತಾತರು ಅಜ್ಜಿಯವರು ಇಲ್ಲ, ನಮ್ಮ ತಂದೆ ತಾಯಿ ಇಲ್ಲ, ತಂದೆ ಇಲ್ಲ.
ಹ್ಞೂ.
ನಾವು ಮಕ್ಕಳು ಆದರೂ ಮಾಡಬೇಕು ಅಂತೇಳಿ ಇತ್ತು, ಅದಕ್ಕೆ ಮಕ್ಕಳು ನಾವು ಮಾಡ್ತಾಯಿದ್ವಿ.
ಅಲ್ಲ, ಮಾಡ್ತಾ ಇದ್ದೀರಾ ಗೊತ್ತಾಯ್ತು.
ಆಯಿತು.
ಈ ಸಂಪ್ರದಾಯ ಹೆಂಗೆ ಬೆಳ್ಕೊಂಬಂತು ಅಂದರೆ ಏನಾದರೂ ಒಂದು ಕತೆ ಇರುತ್ತಲ್ಲ ಇದರಿಂದ.
ಇದರಿಂದ ಮಾರಮ್ಮಂದು ಐತಿ.
ಹಾಂ, ಅದೇ ಏನು ಕತೆ?
ಇದು ಅಮ್ಮ ಬರ್ತವೆ, ದಡರು ಬರ್ತವೆ, ವಾಂತಿ ಭೇದಿ ಬರ್ತವೆ, ಮಕ್ಕಳ ಮೇಲೆ ಹಳ್ಳಿ ಕಡೆ ಎಲ್ಲ ಮಕ್ಕಳ ಮೇಲೆ ಬರ್ತವೆ, ದೊಡ್ಡವರಿಗೆಲ್ಲ ಬರ್ತವೆ.
ಹಾಂ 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 ಹಾಂ
ಅವಕ್ಕೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು ಅಂತೇಳಿ ಅಮ್ಮನ ಕಳಿಸ್ತಾರಲ್ಲ, ಹಂಗಾಗಿ ಕೈ ಮುಕ್ಕೊಂಡು ಅಂತೇಳಿ ಈ ಅಮ್ಮನೇ ಮಾಡ್ತೇವೆ.
ಹಾಂ ಹಾಂ.
ಅಮ್ಮ ದಡರು ತರ್ಸೋದು ಈ ಅಮ್ಮೆ ಮತ್ತು ಕಳಿಸೋದು ಈ ಅಮ್ಮೆ.
ಈ ಅಮ್ಮನೆ.
ಹೌದು.
ಹಾಂ, ಅವಾಗ ನೀವು ಹಿಂಗೆ ಊರೂರಲ್ಲಿ ಈ ರೀತಿ ಹೋದ್ರೆ
ಈ ಊರ ಹೋದ್ರೆ ಅವರು ಕೈ ಮುಕ್ಕೊಂತಾರೆ, ಮುಡುಪು ಕೊಡ್ತಾರೆ.
ಹ್ಞೂ
ನಮಗೆಲ್ಲ ಚೆನ್ನಾಗಾದ್ರೆ ನಮ್ಗೆ ಅಮ್ಮ ಬರಬಾರ್ದು, ದಡಾರ ಬರಬಾರ್ದು, ವಾಂತಿ ಭೇದಿ ಆಗಬಾರ್ದು, ನಾವು ಚೆನ್ನಾಗಿರ್ಬೇಕು, ಸುಖ ಕಾಪಾಡ್ಕೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಕ್ಕಳಿಲ್ದವ್ರಿಗೆ ಮಕ್ಕಳು ಆಗೋದು ಆಗ ಆಗಬೇಕು.
ಹ್ಞೂ ಹ್ಞೂ
ನಾವು ಕಾಪಾಡ್ಕೊಂಬಂದ್ರೆ ನಮಗೆ ಕುರಿ ಕೋಳಿ ಕೊಯ್ದು ನಾವು ಪೂಜೆ ಮಾಡ್ತೀವಿ ಅಂತೇಳಿ ಬೇಡ್ಕೊತಾರೆ.
ಹ್ಞೂ
ಹಳ್ಳಿ ಕಡೆ ಎಲ್ಲ ಬೇಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಮುಡುಪು ಕಟ್ಟಿದ್ದು ಮತ್ತು ನಾವು ಹೋದಾಗ ಕೊಡ್ತಾರೆ.
ಹಾಂ, ಓಕೆ.
ಹೌದು.
ಅಂದರೆ ಇವರು ಈ ದೇವಿ ಇದೆಯಲ್ಲ, ಇದು ಯಾವ್ದ್ರ ಇದ್ರಲ್ಲಿ ಮಾಡಿರೋದು?
ಇದು ದೇವರು ನಾವು ಮೊದಲಿಂದಲೂ ಗೌಡಸಂದ್ರ ಮಾರಿಯಮ್ಮ ಹತ್ರ ಅಲ್ಲೇ ಐತಲ್ಲ, ಚಳ್ಳಕೆರೆಯಿಂದ ಆಚೆ, ಬಳ್ಳಾರಿ ಜಿಲ್ಲೆ ಅದು.
ಹಾಂ ಹಾಂ,
ಅಲ್ಲಿಂದ ಅಲ್ಲಿ ಹುಟ್ಟಿರೋ ದೇವರು ಇದು.
ಮೂಲ ದೇವತೆ ಅಲ್ಲಿ.
ಹೌದು.
ಹಾಂ, ಓಕೆ.
ಬಳೆಯಿಂದ ಹಸುಬಳೆಯಿಂದ ಬಳೆಗಾರನ ಕರೆ ಕಳಿಸ್ಕೊಂಡು ಬಳೆಗಾರನ ಹಿಡ್ಕೊಂಡು ಅಲ್ಲಿ ಕುಂತಿರೋ ಬಾವಿ ಒಂದೇ ಹೊರ್ತು ಗುದ್ದಿ ಒಂದೇ ಹೊರ್ತು ಗುದ್ದಿದ್ದಕ್ಕೆ ಬಾವಿ ಆಗಿರೋದು.
ಹಾಂ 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 ಹಾಂ
ಆ ಬಾವಿ ಹತ್ರ ನೀರು ಬಿದ್ದು ಬಂದು ಅಲ್ಲೇ ಸ್ನಾನ ಮಾಡಿದರು.
ಹಾಂ ಹಾಂ ಹಾಂ
ಸ್ನಾನ ಮಾಡಿಸಿ ಸ್ನಾನ ಮಾಡಿಕೊಂಡು ಆ ಎಮ್ಮ ಅಲ್ಲೇ ಕುಂತು ಅಲ್ಲೇ ಗಡಿ ಮಾಡಿಕೊಂಡು ಇದು ಐತಿ ಎಮ್ಮ.
ಹಾಂ ಹಾಂ. ಹೌದಾ? ಅಲ್ಲಿ ಗುದ್ದಿ ಬಾವಿ ಮಾಡಿ.
ಗುದ್ದಿ ಬಾವಿ ಮಾಡಿ ನೀರು ತರಿಸ್ಕೊಂಡು ಅಲ್ಲೇ ಸ್ನಾನ ಮಾಡಿಕೊಂಡು ಅಲ್ಲೇ ಇದ್ದು ಬೇವಿನ ಮರ ಹಾಕೊಂಡು ಬೇವಿನ ಮರ ಬೆಳೆದೈತಿ.
ಹಾಂ ಹಾಂ. ಮೂಲ ವಿಗ್ರಹ ಎಲ್ಲಿರೋದು?
ಎಲ್ಲಿ?
ಮೂಲ ದೇವ್ರ ಮೂಲ ಇರೋದು ಚಳ್ಳಕೆರೆ ಹತ್ರ.
ಚಳ್ಳಕೆರೆಯಿಂದ ಆಚೆ, ಬಳ್ಳಾರಿ ಜಿಲ್ಲೆ, ಗೌಡಸಂದ್ರ ಮಾರಿ.
ಹಾಂ, ಬಳ್ಳಾರಿ ಜಿಲ್ಲೆ. ಹಾಂ, ಮತ್ತೆ ನೀವು ಈ ರೀತಿ ಚಾಟಿಯಿಂದ ಹೊಡ್ಕೊಂತೀರಲ್ಲ, ಇದು ನಿಮಗೆ ನೋವಾಗಲ್ವಾ?
ಹೌದು, ಆಗುತ್ತೆ.
ಹಾಂ
ಚಾಟಿಯಿಂದ ಹೊಡ್ಕೊಂತೀವಿ, ಕುಯ್ಕೊಂತೀವಿ, ಕುಯ್ಕೊಂತ ಚಾಟಿ ಹೊಡ್ಕೊಂತೀವಿ.
ಹಾಂ ಹಾಂ ಹಾಂ. ಈಗ ಕುಯ್ಕೊಂತೀರಲ್ಲ, ಎಲ್ಲ ಸೆಪ್ಟಿಕ್ ಆಗಲ್ವಾ ಈಗ ನೋಡಿ? ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ನಮಗೆ ಒಂದು ಸಣ್ಣ ಇಂಜೆಕ್ಷನ್ ಚುಚ್ಚಿದ್ರೇ ಭಯ ಆಗುತ್ತೆ. ಇಂಜೆಕ್ಷನ್ಗೆ ಭಯ ಪಡುವಂಥವ್ರು ಎಷ್ಟೋ ಜನ ಈಗಲೂ ಇದ್ದಾರೆ. ಅಂಥದ್ರಲ್ಲಿ ಇವರು ಕೈಯನ್ನು ಇಲ್ಲೆಲ್ಲ ಕುಯ್ಕೊಂಡು ಕುಯ್ಕೊಂಡು ಇಲ್ಲೆಲ್ಲ ಮಾರ್ಕ್ಗಳು ನೋಡಿದ್ರೆ ತುಂಬ ಒಂಥರ ಅನಿಸುತ್ತೆ ನಮಗೆ. ಅಲ್ಲಿ ಯಾವುದೇ ಇನ್ಫೆಕ್ಷನ್ ಆಗಲಿ, ಯಾವುದೇ ಸೆಪ್ಟಿಕ್ ಆಗಲಿ ಏನೂ ಇಲ್ಲ. ಅವರು ಅಷ್ಟು ಕೂಲಾಗಿ ಹೇಳ್ತಾರೆ ಅಂದರೆ ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ಎಲ್ಲ ಸರಿಯಾಗುತ್ತೆ ಅಂತಾರೆ. ಬನ್ನಿ ಅವ್ರ ಮಾತಿಂದ ಕೇಳೋಣ. ಓಕೆ. ಹಾಂ ಹಾಂ, ಇದೆಲ್ಲ ಹಿಂಗೆ ಕುಯ್ದಿದ್ದೀರಲ್ಲ, ಇದೆಲ್ಲ ನಿಮಗೆ ಇನ್ಫೆಕ್ಷನ್ನು ಆ ಥರ ಎಲ್ಲ ಆಗಲ್ವಾ?
ಇಲ್ಲಾಗಿ ನೋಡಿ ಕೊಯ್ಕೊಂಡ್ವಿ. ಹೌದು, ಏನೂ ಆಗೋದಿಲ್ಲ. ಒಂದು ದಿವಸ ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಆಗುತ್ತೆ, ಒಂದು ಇಂಜೆಕ್ಷನ್ ಮಾಡ್ದಂಗೆ ಆಗುತ್ತೆ, ಆಮೇಲೆ ಏನೂ ಆಗಲ್ಲ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾವು ಅರಿಶಿಣ ಹಚ್ತೀವ, ಅದಕ್ಕೊಂದು ಔಷಧಿ ಐತೆ, ಅದು ಹಚ್ತೀವ, ಅದು ಹೋಗ್ಬಿಡ್ತೈತೆ.
ಏನಾಗಲ್ಲ. ಹಾಂ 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 ಹಾಂ
ಅಲ್ಲಿ ಕಲೆ ಒಂದು ಇರ್ತೈತೆ ಅಷ್ಟೇ,
ಹಾಂ ಹಾಂ. ನೀವು ಬೆನ್ನಿಗೆಲ್ಲ ಚಾಟಿಯಲ್ಲಿ ಹೊಡ್ಕೊಂತಿರಲ್ಲ, ಅದನ್ನು ನಾವು ಹೊಡ್ತಾ ಬೀಳುತ್ತಲ್ಲ?
ಹೊಡ್ತ ಬೀಳ್ತೈತೆ, ಹೊಡ್ತ ಬೀಳುತ್ತೆ,
ಈಗ ಸಾಮಾನ್ಯವಾಗಿ ನಾವೆಲ್ಲ ಹೊಡ್ಕೊಂಡ್ರೆ ಜ್ವರ ಎಲ್ಲ ಬಂದೋಗುತ್ತೆ ಅಲ್ವಾ?
ಜ್ವರ ಬಂದು ಬರ್ತೈತೆ.
ಅಲ್ವಾ?
ನಾವು ಹೊಡ್ಕೊಂಡು ರೂಢಿ ಇರ್ತೈತೆ, ಅದು ಹೊಡ್ಕೊಂಡು ಕಲಿಬೇಕು, ಯಾವ ಥರ ಬರಬೇಕು ಚಾಟಿ ಬೆನ್ನಿಗೆ ಅಂತ.
ಹಾಂ ಹಾಂ ಹಾಂ.
ಅಂತ ಹೋದರೆ ಅಷ್ಟು ಹೊಡ್ತ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ.
ಹೆಂಗಂದ್ರೆ ಹೆಂಗೆ ನಾವು ಹೊಡ್ಕೊಂತೀವಿ ಅಂತೇಳಿ ಹೊಡ್ಕೊಂಡ್ರೆ ಬರೇ ಬೀಳುತ್ತೆ.
ಓಕೆ. ನಿಮ್ಮೊಟ್ಟಿಗೆ ಇನ್ನೊಬ್ರು ಇರ್ತಾರಲ್ಲ, ಇದು ಹಿಂಗೆ ಬರ್ಕೊಂಡು?
ಊರ ಬಡಿಯೋರು, ಊರ್ನ ಬಡಿಯೋರು ಅವರು ಬಂದಿಲ್ಲ.
ಹಾಂ, ಅವರು ಬಂದಿಲ್ಲ ಇವತ್ತು?
ಅವರು ಅವ್ರ
ಓಕೆ. ಹಾಂ ಹಾಂ
ಜಾತ್ರೆಗಳಾಗ್ತಾವಲ್ಲ, ದೊಡ್ಡ ದೊಡ್ಡ ಜಾತ್ರೆ ತೇರಾಗುವಂಥವು.
ಹಾಂ
ಆ ಜಾತ್ರೆಗೊಳಗೆ ಒಬ್ಬರು ಊರು ಬಡಿತಾರೆ, ಒಬ್ಬರು ಗೆಜ್ಜೆ ಕಡೆ ಕುಣ್ಕೊಂತ ಚಾಟಿ ಹೊಡ್ಕೊಂಡು ಕೊಯ್ಕೊಂಡು ಅಡ್ಡಾಡ.
ಹಾಂ ಹಾಂ ಹಾಂ. ಓಕೆ. ಈಗ ನೀವು ಹಿಂಗೆ ಊರು ಊರು ಹಿಂಗೆ ಯಾವಾಗಲೂ ಹೋಗ್ತೀರಾ ಅಥವಾ ಜಾತ್ರೆ ಇದ್ದಾಗ ಮಾತ್ರ ಹೋಗೋದು?
ಅದೇ ಇದು ಅಪರೂಪ ಜಾತ್ರೆಗಳು ಹಬ್ಬಗಳು ಆದಾಗ ಮಾತ್ರ.
ಹಾಂ, ಬೇರೆ ಕೆಲಸ?
ಬೇರೆ ಕೆಲಸ ಮತ್ತು ಮನೆ ಕೆಲಸ ಹೊಲ ಕೆಲಸ, ತೋಟ ಕೆಲಸ ಎಲ್ಲ ಹೋಗ್ತೀವಿ.
ಅವೆಲ್ಲ ಹೋಗ್ತೀರಾ? ಹಾಂ, ಜಮೀನೆಲ್ಲ ಇದೆ.
ನಮ್ಮದು ಜಮೀನುಂಟು, ಜಮೀನು ಐತೆ.
ಈಗ ಯಾವ್ದಾದ್ರು ಸೀಸನಲ್ಲಿ ನೀವು ಹಿಂಗೆ ಹೋಗೋದಾ ಏನು?
ಯಾವೆಲ್ಲ ಈಗೇನು ಕೆಲಸ ಇಲ್ಲ, ಹಂಗಾಗಿ ಈಗ ಬರೋದು.
ಹಾಂ, ಅವಾಗ ಹೋಗ್ತೀರಾ? ಹಾಂ
ಕೆಲಸ ಇದ್ದಾಗ ಈಗ ಉಗಾದಿ ಹಬ್ಬ ಆದಮೇಲೆ ಮಳೆ ಬೀಳ್ತದಲ್ಲ, ಮಳೆ ಬಂತು ಅಂತ ತಕ್ಷಣ ಕೆಲಸಗಳು ಬರ್ತವೆ, ಹೋಗೋದು ಕೆಲಸ.
ಹಾಂ ಹಾಂ ಹಾಂ. ಎಷ್ಟು ಕಿಲೋಮೀಟ್ರ್ ಡೈಲಿ ನಡೀತೀರಾ?
ನಾವು ನಡೆಯೋ ದಾರಿ ಒಂದು 5-6 ಕಿಲೋಮೀಟ್ರ್ ನಡಿತೀವಿ, 10 ಕಿಲೋಮೀಟ್ರ್ ನಡಿತೀವಿ, ನಡಿಬೋದು, ನಡೀತೀವಿ.
ಒಂದು 10-20 ಕಿಲೋಮೀಟ್ರ್ ನಡಿಬೋದಲ್ಲ? ನಡಿಬೋದಲ್ವಾ? ಓಕೆ. ಮತ್ತೇನೇನು ಕೇಳಕ್ಕೆ ಬಂದಿದ್ದು? ಅದೇ ಮೇಯ್ನ್ ನನಗೆ ಅದು ಗೊತ್ತಾಗಬೇಕಿತ್ತು, ನೀವು ಈ ಚಾಟಿಯಲ್ಲಿ ಹೊಡ್ಕೊಂತಿರಲ್ಲ, ಅದ್ರ ಉದ್ದೇಶ ಏನು ಅಂತ.
ಮತ್ತು ಅದೇ ಚಾಟಿಯಿಂದ ಮಾಡಿದ್ದು ಅದೇ ಹೊಡ್ಕೊತೀವಿ, ಬರೀ ಬೀಳ್ತವೆ.
ಹಾಂ. ಹ್ಞೂ
ನೋಡ್ಕೊಂಡು ನಾವು ಹೊಡೆದು ರೂಢಿ ಆದವರು ಕರೆಕ್ಟಾಗಿ ಹೊಡ್ಕೊಂಡ್ರೆ ಚಟ್ ಚಡ ಅಂತೈತಿ, ಅಂತ ಶಬ್ದ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಹೆಂಗಂದ್ರೆ ಹೆಂಗೆ ಸುಮ್ಮನೆ ಹೊಡ್ಕೊಂಡ್ರೆ ಶಬ್ದನೂ ಬರಲ್ಲ, ಹೊಡ್ತಾ ಬೀಳ್ತೈತಿ ಆ ಥರ.
ಹ್ಞೂ ಹ್ಞೂ. ಈಗ ನೀವೇನೋ ಹೇಳಿದ್ರಲ್ಲ ಅಲ್ಲಿ.
ಮತ್ತು ಇನ್ನೊಂದು, ಇಲ್ಲಿ ಬಾಕ್ ಥರ ಹಾಕ್ತೀವಿ,
ಹಾಂ, ಶೂಲ ಶೂಲ.
ಶೂಲ ಹಾಕಿ ಹಿಂಗೆ ಹಾಕ್ಕೊಂತೀವಿ.
ಹಾಂ,
ಅದು ಮಾತ್ರ ಗ್ಯಾರಂಟಿ, ಅದು ಹಾಕ್ಕೊಳೋದೆ ಹಾಕ್ಕೊಂತೀವಿ, ನಾವು ಹಾಕ್ಕೊಂತೀವಿ, ನಮ್ಮವರೆಲ್ಲ ಹಾಕ್ಕೊಂತಾರೆ.
ನೀವು ಹಾಕ್ಕೊಳ್ತೀರ ಅದು ಬಾಯಿಗೆ? ಅದು ಕಲೆ ಎಲ್ಲ ಬರಲ್ವಾ? ಕಲೆ ಇರಲ್ವಾ? ರಕ್ತ ಎಲ್ಲ ಬರಲ್ವಾ?
ಬರ್ತೈತಿ, ರಕ್ತ ಬರ್ತೈತಿ.
ಹ್ಞೂ
ರಕ್ತ ಬಂದರೆ ನರ ಬಿಟ್ಟು ನರ ತಪ್ಪಿಸಿ ಸೇರಿಸ್ಬೇಕು.
ಹ್ಞೂ. ಓಕೆ.
ಈ ಕಡೆಯಿಂದ ಸೇರಿಸಿದ್ರೆ ಈ ಕಡೆಯಿಂದ ಬರ್ತೈತಿ.
ಈ ಇದರಲ್ಲಿ ತಮಿಳ್ನ ಅರೋಹಾರದಲ್ಲೆಲ್ಲ ಹಾಕ್ತಾರಲ್ಲ ಶೂಲ ಶೂಲ, ಏನದು ಇದಕ್ಕೇನೋ ಹಾಕ್ತಾರೆ, ಸಿಡಿನ ಏನೋ ಅಂತಾರಲ್ಲ.
ಹಾಂ, ಹಾಕ್ಕಂತಾರಲ್ಲ ಆ ಥರ ಸೂಲ ಹಾಕ್ಕಂತಾರಲ್ಲ. ಹಾಂ ಹಾಂ, ಅದಕ್ಕೆ ಅದು ಅರಿಶಿಣ, ಇದು ವಿಭೂತಿ ಕಟ್ಟು, ಅದು ಹಚ್ಕೊಂಡ್ರೆ, ಹೋಗ್ಬಿಡ್ತೈತಿ.
ಹಾಂ ಹಾಂ, ಅದು ಹಚ್ಕೊಂತೀರಾ?
ಮತ್ತು ಕಲೆ ಎಲ್ಲ ಏನೂ ಇರಲ್ಲ.
ಹೋಗುತ್ತಾ? ಹಾಂ, ಓಕೆ.
ಒಬ್ಬೊಬ್ಬರು ನಮ್ಮೂರಿಗೆ ಕಲೆ ಅವು ಬೀಳ್ದು ಹಾಕಿ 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 ತೂತು ಬಿದ್ದು ಬೀಳ್ತಾವೆ.
ಓಹೋ, ತೂತು ಬಿದ್ದಿರುತ್ತಾ?
ತೂತು ಬಿದ್ದೈತೆ, ತೂತು ಬಿದ್ದೈತೆ, ಹಾಕಿ ಹಾಕಿ ರೂಢಿ ಆಗಿರ್ತೈತ ಹಾಕಿ.
ಹಾಂ ಹಾಂ. ನಿಮ್ಮ ತಂದೆಯವರು ಇದೇ ಕೆಲಸ ಮಾಡ್ತಾಯಿದ್ರಾ?
ನಮ್ಮ ಮೊದಲಿಗೆ ನಮ್ಮ ತಂದೆ ತಾಯಿ ಎಲ್ಲ ಮಾಡೋರು, ನಮ್ಮ ಅಜ್ಜ ಮಾಡೋನು, ನಮ್ಮ ಅಣ್ಣವರು ಮಾಡ್ತಿದ್ರು.
ಹಾಂ. ನಿಮಗೆ ಹೆಂಗೆ ಅನ್ಸುತ್ತೆ ಅವಾಗ ಸಣ್ಣವರಿದ್ದಾಗ?
ನಾವು ಸಣ್ಣವರಿದ್ದಾಗ ನಮ್ಮ ಅಪ್ಪರನ್ನ ಮಾಡ್ತಾಯಿದ್ರೆ ಹಬ್ಬ ಅನ್ಸೋದು ನಮಗೆ.
ಹಾಂ ಹಾಂ ಹಾಂ
ಅಪ್ಪ ಹೆಂಗೆ ಮಾಡೋದು ನಾವು ಮುಂದಕ್ಕೆ, ಯಾವ ಥರ ಮಾಡ್ತಾರೆ ಅಂಥೇಳಿ ನಮಗೆ ಹೆದರಿಕೆ ಆಗೋದು, ಭಯ ಆಗೋದು ನಮಗೆ, ಅಪ್ಪ ಹೆಂಗೆ ಮಾಡೋದು ಅಂತೇಳಿ.
ಹಾಂ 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 ಹಾಂ,
ಅವಾಗ ಬರ್ತಾ ಬರ್ತಾ ನಾವು ದೊಡ್ಡವರಾಗ್ತಾ ಆಗ್ತಾ ಆಮೇಲೆ ನಾವು ಹಿಂಗೆ ಎಲ್ಲ ಅಪ್ಪರು ಮಾಡ್ತಿದ್ದು ಅಂತೇಳಿ ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಕಲ್ತ್ವಿ.
ಗೊತ್ತಾಯ್ತು. ಹ್ಞೂ. ಓಕೆ. ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಯಾರಾದ್ರು ನಿಮ್ಮ ಮಕ್ಕಳು ಇದ್ದಾರೆ, ಅವ್ರೇನಾದರೂ ಈ ಕೆಲಸ ಮಾಡ್ತಿದ್ದಾರಾ?
ನಮ್ಮ ಮಕ್ಕಳು ಇದ್ದಾರೆ, ಈ ಕೆಲಸ ಮಾಡಲ್ಲ ಅವರು. ಕಾಲೇಜಿಗೆ ಹೋಗ್ತಾರೆ, ಶಾಲೆಗೆ ಹೋಗ್ತಾರೆ ಅವರು.
ಕಾಲೇಜಿಗೆ ಹೋಗ್ತಾರಾ? ಅಂದರೆ ಮುಗೀತಿನ್ನು ನೆಕ್ಸ್ಟ್ ನಿಮ್ಮ ನಂತರ.
ಇನ್ನು ಮೊದಲಿಂದನೂ ಭಾರಿ ಜನ ಮಾಡೋರು, ಮಕ್ಕಳಿಗೆಲ್ಲ ಕಲಿಸ್ಬಿಡೋರು.
ಹಾಂ ಹಾಂ,
ಹಂಗಾಗಿ ನಮಗೆ ಕಲಿಸಿದ್ರು ನಮ್ಮ ಅಪ್ಪರು.
ನೀವು ಕಲಿಸಿಲ್ಲ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಜನ್ರೇಷನಲ್ಲಿ ಇವ್ರನ್ನೆಲ್ಲ ನೋಡೋಕೆ ಸಿಗುತ್ತೆ ಅಂತ ನನಗಂತೂ ಅನಿಸಲ್ಲ. ಈಗ ಯಾರು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅವ್ರು ಮಾತ್ರ ಕಂಟಿನ್ಯೂ ಮಾಡ್ತಾರೆ. ನೆಕ್ಸ್ಟ್ ಜನ್ರೇಷನ್ ಖಂಡಿತ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಅವರು ತುಂಬ ಬೇಜಾರಿಂದನೂ ಹೇಳ್ತಾರೆ, ಇಲ್ಲ ಇದು ನಮಗೆ ಮುಗ್ದೋಗ್ಲಿ, ಇನ್ನು ನೆಕ್ಸ್ಟ್ ಜನ್ರೇಷನ್ ಬೇಡ ಅಂತ ಹೇಳ್ತಾರೆ. ಹೀಗಾಗಿ ಕೆಲವೊಂದು ಸಂಪ್ರದಾಯಗಳು ಹಿಂಗೆ ಮುಗ್ದೋಗುತ್ತೆ.
ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬಾರ್ದು, ಏನೋ ಇರೋ ತನಕ ಮಾಡೋಣ, ಆಮೇಲೆ ಅವ್ರು ಮಾಡೋದು ಬೇಡ.
ಹಾಂ ಹಾಂ. ಅಂದರೆ ಈಗ ನಿಮ್ಮ ನೆಕ್ಸ್ಟ್ ಇನ್ನು ಯಾರು ಬೇರೆಯವ್ರು ಮಾಡೋರಿಲ್ಲ ಇದನ್ನು,
ಇಲ್ಲ, ನಮ್ಮವರು ಮೊದಲಿಂದನೇ ಕಲ್ತವರು ಮಾಡ್ತಾರೆ.
ಬೇರೆಯವ್ರು ಮಾಡ್ತಾರೆ,
ಈಗ ಮತ್ತೆ ಈಗ ಹೊಸದಾಗಿ ಈಗ ಶಾಲೆ ಹುಡುಗರೆಲ್ಲ ಈಗ ನಮ್ಮ ಮಕ್ಕಳೆಲ್ಲ ಮಾಡಲ್ಲ.
ಅವ್ರು ಯಾರು ಮಾಡಲ್ಲ ಮಾಡಲ್ಲ. ಓಕೆ.
ಅವ್ರು ಹೋಗಲ್ಲ, ಒಂದು ಜೋಳಿಗೆನೂ ಹಾಕಲ್ಲ ಅವ್ರು.
ಹಾಂ, ನಿಮ್ಮ ಮನೆ ಮನೆಗೆ ಹೋದರೆ ಈಗ ಜೋಳಿಗೆ ಅಕ್ಕಿ ಹಿಂಗೇನಾದರೂ ಕೊಡ್ತಾರಾ?
ಹೌದು, ಅಕ್ಕಿ ಇಸ್ಕೊಂತೀವಿ, ಅವ್ರು ಏನು ಕೊಡ್ತಾರೋ ಅದು ಇಸ್ಕೊಂತೀವಿ.
ಹಾಂ ಹಾಂ. ಈ ದೇವಿಗೆ ಏನದು ಇಲ್ಲಿ?
ನಮ್ಮ ಕಡೆ ಮತ್ತೆ ನಾವು ಎಲ್ಲ ಇನ್ನೊಂದು, ನಾವು ಬೇಸಿಮೆ ಆ ಕಡೆ ಹೋದರೆ ಮೊದಲಿಗೆ ಅಡ್ಡೆ ಹಾಕ್ಕೊಂತಿದ್ರು.
ಹಾಂ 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 ಹಾಂ. ಹ್ಞೂ
ಮುಂದ್ಗಡೆ ದೊಡ್ಡ ಪೆಟ್ಟಿಗೆ ದೇವರು ಹಿಂದ್ಗಡೆ ಅಡ್ಡೆ ಹಾಕ್ಕೊಂಡು ಅದು ಕೋಲು ಸಿಗಿಸ್ಕೊಂಡು
ಹ್ಞೂ ಹ್ಞೂ ಹ್ಞೂ
ದಬ್ಬೆ ಥರ ಕೋಲು ಸಿಗಿಸ್ಕೊಂಡು ಮುಂದಕ್ಕೆ ಪುಟ್ಟಿ ಹಿಂದ್ಗಡೆ ದೇವರು ಊರುಮೆ ಹಾಕ್ಕೊಂಡು ಊರುಮೆ ಬಡ್ಕೋಂತ ಹಿಂಗೆ ಬೀದಿಯಾಗ ಹೋಗೋದು, ಸೆಂಟ್ರಾಗಿ ಇಳಿಸೋದು, ಆ ಕಡೆ ಈ ಕಡೆ ಹೋಗಿ ದೇವ್ರದ್ದು ಹೇಳೋದು, ಆ ಕಡೆ ಈ ಕಡೆ ಹೇಳ್ಕಂದ್ರೆ ಎಲ್ಲ ಮರುಗಳಾಗೆ ಉಪ್ಪು, ಮೆಣಸಿನ್ಕಾಯಿ, ಅಕ್ಕಿ, ದುಡ್ಡು, ಕಾಯಿ, ಹಣ್ಣು ಎಲ್ಲ ತಂದು ಕೊಡೋರು ಆಗ.
ಹ್ಞೂ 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 ಹ್ಞೂ. ಅವಾಗ ಇವಾಗ ಹಳ್ಳಿ ಕಡೆ ಇಲ್ವಾ?
ಈಗ ಅವೆಲ್ಲ ಮನೆ ಮನೆಗೆ ಹೋಗ್ತೀವ, ಅಕ್ಕಿ ಕೊಡೋದು ಇಲ್ಲ ದುಡ್ಡು ಕೊಡೋದು.
ಹಾಂ ಹಾಂ ಹಾಂ. ನಿಮಗೇನು ಅಂತ ಹೇಳ್ತಾರೆ ನಿಮ್ಮನ್ನ?
ನಮ್ಮನ್ನು Urumaari ಅಂತಾರೆ, ಊರು ಮಾರಿ ಅಂತ.
ನಿಮ್ಮನ್ನು ಊರ್ಮಾರಿ ಅಂತ ಹೇಳ್ತಾರಾ? ಓಕೆ, ಊರ್ಮಾರಿ ಅಂತ ಕರೀತಾರೆ.
ಹ್ಞೂ, ಊರು ಮಾರಿ ಅಂತಾರೆ.
ಹಾಂ, ಓಕೆ, ಊರ್ಮಾರಿ.
ಹಾಂ ಹ್ಞೂ, ಆ ಥರ ಊರು ಮಾರಿಯರು ಅಂತ, ಗಡಿ ಮಾರಿಯರು.
ಈಗ ಗಡಿಯಲ್ಲೆಲ್ಲ ಒಂದೊಂದು ಮಾರಿ ಇಡ್ತಾರಲ್ಲ, ಅದೇ ಥರನಾ? ಓಕೆ. ಹ್ಞೂ ಹಾಂ ಹಾಂ. ಅಲ್ಲಿ ದಿಂಡಿನ ಮಾರಿ ಎಲ್ಲ ಇದ್ದಾಗ ನೀವು ಅಲ್ಲಿ ಇದ್ರೆ ಅನ್ಸುತ್ತಲ್ಲ, ಅರಕೆರೆಯಲ್ಲೆಲ್ಲ ಲಾಸ್ಟ್ ಟೈಮು
ಹಾಂ, ಇದ್ವಿ. ಹ್ಞೂ, ಅರಕೆರೆ ಲಾಸ್ಟ್ ಅರಕೆರೆಗೆ ಇದ್ವಿ.
ಇದ್ರಲ್ಲ?
ಅರಕೆರೆ ಜಾತ್ರೆಗೆ ಆಗೆಲ್ಲ ಬಂದೋಗಿದ್ವಿ, ಬಂದಿದ್ವಿ.
ಅಲ್ಲಿ ಬಂದಿದ್ರಲ್ಲ, ನೋಡ್ದಂಗಿತ್ತು ನನಗೆ ನೆನಪಿದೆ, ಬಂದಿದ್ರಲ್ಲ?
ಹೌದು, ಅರಕೆರೆ ಜಾತ್ರೆ ಬಂದಿದ್ವಿ ಮೊನ್ನೆ ಜಾತ್ರೆ. ಹೌದು, ಅರಕೆರೆ ಜಾತ್ರೆಗೆ ಹೋಗ್ತೀವಿ, ಅಂತರಗಟ್ಟೆ ಜಾತ್ರೆಗೆ ಹೋಗ್ತೀವಿ.
ಓಕೆ. ಹಾಂ, ಓಕೆ. ಆಮೇಲೆ ನೀವೇನಾದರೂ ಭವಿಷ್ಯ ಏನಾದರೂ ನೋಡಿತೀರಾ? ಇಲ್ಲಲ್ಲ, ಏನು ಭವಿಷ್ಯ ಏನು ನೋಡಿಯಲ್ಲ?
ಭವಿಷ್ಯ ಗಿವಿಷ್ಯ ಇರಲ್ಲ, ಏನು ನಾವು ಅವ್ರು ಏನು ಕೊಡ್ತಾರೋ ಅದು ಇಸ್ಕೊಂತೀವಿ, ಹೋಗ್ತೀವಿ.
ಹಾಂ, ಒಟ್ಟು ಊರಲ್ಲಿರೋ ಆ ದುಷ್ಟಶಕ್ತಿಗಳನ್ನ, ಆ ದುಷ್ಟ ಇದನ್ನ ನೀವು ಓಡಿಸ್ತೀರ, ಓಡಿಸ್ತೀರಾ ಅದನ್ನ?
ಏನು ಇದು ಅದೆಲ್ಲ ನಾವು ಹೋಗಲಿ ಅಂತೇಳಿ ಓಡಿಸ್ತೀವಿ ಅಷ್ಟೆ. ಅವ್ರಿಗೆ ಮೈ ಮೇಲೆ ಇಲ್ದಂಗೆ ಅವ್ರು ಕಟ್ಟುಕಟ್ಟಿ ಅವ್ರ ಪೀಡೆ ಎಲ್ಲ ಇರಬಾರ್ದು ಅಂತೇಳಿ ಕಳಿಸ್ತೀವಿ.
ಹ್ಞೂ. ಹಾಂ ಹಾಂ. ನೀವು ಆ ಚಾಟಿ ಏಟು ಹೊಡ್ಕೊಂಡು ನೀವು ಆ ದುಷ್ಟಶಕ್ತಿಗಳನ್ನು.
ಓಡ್ಕೊಂಡು ದರಿದ್ರ ಮತ್ತು ಚಾಟಿಂದ ತಲೆಯಿಂದ ನಿವಳಿಸ್ತೀವಿ, ನವಲ್ಗೆರೆಯಿಂದ ನಿವಳಿಸ್ತೀವಿ,
ಹಾಂ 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 ಹಾಂ
ಮತ್ತು ನಿಂಬೆಹಣ್ಣಿಂದ ನಿವಳಿಸ್ತೀವಿ.
ಹಾಂ.
ಅದೇ ಹೌದು, ನಿಂಬೆಹಣ್ಣಿಂದ ಮತ್ತೆ ಪೂಜೆ ಮಾಡಿ ಕೊಡ್ತೀವಿ ಅವ್ರ ಕೈಗೆ.
ಹೌದಾ? ಹಾಂ
ಏನೋ ನಮ್ಮ ಮನೆ ಕಷ್ಟ ಐತೆ ಅಂತೇಳಿ ಅವ್ರು ಹೇಳಿದ್ರೆ ನಿಂಬೆಹಣ್ಣಿಂದ ಪೂಜೆ ಮಾಡಿ ಕೊಡ್ತೀವಿ.
ಹಾಂ. ಹ್ಞೂ ಹ್ಞೂ. ಕೊಡ್ತೀರಾ?
ಹೌದು.
ಓಕೆ, ಆ ಥರ. ಅದೇ ಈ ಸಂಪ್ರದಾಯ ಹೆಂಗೆ ಬೆಳೆದು ಬಂತು ನನಗೆ ಕರೆಕ್ಟಾಗಿ ಇದು ಸಿಕ್ಕಿಲ್ಲ ಐಡಿಯಾ. ಅದು ಒಂದೇ ಒಂದು
ಸಂಪ್ರದಾಯ ಅಂದರೆ ಮೊದಲಿಂದ ಇದೆ. ಈ ಎಮ್ಮ ನಮಗೆ ಎಮ್ಮ ಬಿಡಲ್ಲ ಅಂತೇಳಿ ಹೇಳಿರ್ತಾರೆ.
ಇದ್ರದ್ದೇ ಆದ ಒಂದು ಕತೆ ಇರುತ್ತೆ. ಹ್ಞೂ ಹ್ಞೂ
Urumaari ಆಗಿ Urumaari ನನ್ನ ಒತ್ಕೊಂಡೇ ತಿರುಗಬೇಕು, ಒತ್ಕೊಂಡು ತಿರುಗಬೇಕು, ನೀನು ಸಾಯೋ ತನಕ ಆದರೆ ಒತ್ಕೊಂಡು ನಿಮ್ಮ ಕಸುಬು, ಈ ಕಸುಬು ಬಿಡಬಾರ್ದು ನನಗೆ ಅಂತೇಳಿ ದೇವರು ಹೇಳಿರು.
ಹ್ಞೂ. ಹಾಂ ಹಾಂ. ಯಾಕೆ?
ನಮ್ಗೆ ಬಿಡೇ ಬಿಡಬಾರ್ದು, ನಿಮ್ಮನ್ನು ಹಿಡ್ಕೊಂಡಿನಿ ನಾನು, ನೀವು ಚೆನ್ನಾಗಿ ನನ್ನ ನೋಡ್ತೀರಾ, ನನ್ನ ಕಾಪಾಡ್ತೀರಾ, ಪೂಜೆ ಮಾಡ್ತೀರಾ, ಕುರೆ ಕಡಿತೀರಾ, ಕೋಳಿ ಕೊಯ್ತೀರಾ, ನನಗೆ ಪೂಜೆ ವಾರಕ್ಕೂ ಒಂದು ಸತಿ ಪೂಜೆ ಮಾಡ್ತೀರಾ, ನಿನಗೆ ನಮಗೆ ನಿನ್ನ ನಂಬಿದ್ದೀನಿ ನಾನು, ನಮ್ಮನ್ನು ಬಿಡಬಾರ್ದು, ನಮ್ಮ ಕಸುಬು ಮಾಡೇ ನಿಮ್ಮ ಕಸುಬು ಹೋದಾಗೆ ನಾನು ನನ್ನನ್ನು ಬಿಡಬಾರ್ದು ನೀವು ಅಂತೇಳಿ ಈ ಅಮ್ಮನ ಒತ್ಕೊಂಡು ತಿರುಗೋದಕ್ಕೆ ನಮ್ಗೆ Urumaari ಅಂತೇಳಿ ಇಕ್ಕರು.
ಹಾಂ. ಹ್ಞೂ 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 ಹ್ಞೂ. ಇಟ್ರು. ಓಕೆ.
Okay okay. ನಿಮ್ಮ ಜನಾಂಗ ಯಾವ ಜನಾಂಗ ಬರುತ್ತೆ?
ನಮ್ಮದು ಕ್ಯಾಸ್ಟು SC ಬರ್ತೈತಿ.
ಕ್ಯಾಸ್ಟ್? SC ಬರುತ್ತೆ. ಹಾಂ.
SC ಬರ್ತೈತಿ.
ಹ್ಞೂ.
ಮತ್ತು ಈಗ ಅಲಮಾರಿ ಊರುಮಾರಿ, ಅಲ್ಲಿ ಊರುಮಾರಿ ಅಂತ.
ಅಲೆಮಾರಿ. ಹಾಂ, ಅಲೆಮಾರಿ ಬುಡಕಟ್ಟು ಜನಾಂಗ ಬರುತ್ತಾ?
ಹೌದು,
ಅಲೆಮಾರಿ ಜನಾಂಗ. Okay okay. ಸರ್ಕಾರದಿಂದೆಲ್ಲ ಒಳ್ಳೆ ಫೆಸಿಲಿಟೀಸ್ ಇದೆಯಾ ನಿಮಗೆ?
ಎಲ್ಲ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಎಲ್ಲ ಬರುತ್ತಲ್ಲ? ಓಕೆ.
ಎಲ್ಲ ನಮ್ಮ ಕಡೆ ನಮಗೆ ಎಲ್ಲ ಕೊಟ್ಟಿದ್ದಾರೆ.
ನಿಮ್ಮ ಕುಲದೇವರು ಯಾವುದು ದೇವರು?
ದೇವರು ಇದೇ ಮಾರಿಯಮ್ಮ, ಮಾರಿಯಮ್ಮ.
ಮಾರಿಯಮ್ಮ. ಹ್ಞೂ. ಮೈ ಮೇಲೆ ದೇವರು ಹಾಗೇನಾದರೂ ಬರುತ್ತಾ?
ಎಲ್ಲ ಮೈ ಮೇಲೆ ದೇವರು ನಮ್ಮ ಕಡೆ ಇರೆಲ್ಲ ಬೇರೆ ಕಡೆ ಇದ್ದವರಿಗೆಲ್ಲ ಬರ್ತೈತಿ.
ಮೈ ಮೇಲೆ ದೇವರು ಮೈ. ಹಾಂ
ಹೆಂಗಸ್ರ ಮೈ ಮೇಲೆ ಬರ್ತದೆ, ಗಂಡಸ್ರ ಮೈ ಮೇಲೆ ಕೂದಲು ಬಿಟ್ಟು ಜಡೆ ಬರ್ತದೆ.
ಹಾಂ
ಜಡೆ ಬಂದಾಗ ಅವ್ರಿಗೆ ಬರ್ತೈತಿ ಮೈ ತುಂಬ.
ಹಾಂ. ಹೌದು, ಕೆಲವರೆಲ್ಲ ಜಡೆ ಬಿಟ್ಟಿರ್ತಾರಲ್ಲ ಉದ್ದುದ್ದ.
ಹೌದು, ಅವ್ರು ಬೇರೆ, ಯಾವುದು Ellamma ಗುಡ್ಡದ್ದು ಅದು ಅವ್ರದ್ದು ಬೇರೆ.
ಹಾಂ, ಗುಡ್ಡದ್ದ. ಈ ಕೈಯಲ್ಲಿ ಗಂಟೆ ಇಟ್ಕೊಂಡಿದ್ರಲ್ಲ, ಏನಕ್ಕೆ?
ಇದು ಗಂಟೆ ಬಾರಿಸ್ಬೇಕಲ್ಲ, ಇದು ಗಂಟೆ ಪೂಜೆ ಮಾಡೋ ಗಂಟೆ ಇದ್ದೇ ಇರ್ಬೇಕು.
ಹ್ಞೂ. ಹಾಂ, ಈಗ ನೀವೇನೋ ಹೇಳ್ಕೊಂತ ಹೋದ್ರಿ, ಅದೇನದು?
ಅದೇ ಅದೇ ಅಮ್ಮಂದೇ ಹೇಳಿದ್ದು.
ಹಾಂ, ಅದೊಂದು ಹೇಳಕ್ಕಾಗತ್ತಾ?
ಆಯ್ತು, ಅದೇ ಮಾರ್ಯವನಮ್ಮ ಮಾರಮ್ಮ ಭಗತವ ದುರ್ಗವನು ಭಗತಿ, ಅವ್ರು ಬಂದಲ್ಲಿ ಹೋದಲ್ಲಿ ಬಂದಲ್ಲಿ ಕುಂತು ಭಾಗದಲ್ಲಿ ಒಳ್ಳೆಯದು ಮಾಡು, ಅವ್ರು ಬಂದದ ಕಷ್ಟಗಳು ಅರಗು ಮಾಡು, ಅವ್ರಿಗೇನೊಂದು ತೊಂದರೆ ಅಂತ ಎಲ್ಲ ಕಾಪಾಡ್ಕೊಂಬಾರಮ್ಮ ತಾಯಿ ಮಾರಮ್ಮ ಅಂತೇಳಿ.
ಹಾಂ. ಹ್ಞೂ
ಮಾರವನ ಅಮ್ಮ ಬರ್ತಾವೆ, ದಡಾರು ಬರ್ತಾವೆ, ವಾಂತಿ ಬರ್ತಾವೆ, ಬೇದು ಬರ್ತಾವೆ, ಬಂದದ್ದ ಕಷ್ಟಗಳು ಅರಗು ಮಾಡು ವಾ ತಾಯಿ ಕಾಪಾಡ್ಕೊಂಬಾರಮ್ಮ ದೇವಿ ಅಂತೇಳಿ, ಒಳ್ಳೆಯದು ಮಾಡಮ್ಮ ಅಂತೇಳಿ ಭಗತರ ಓಣ್ಯಾಗವ್ವ ಬಂದಂಥ ಕಷ್ಟಗಳು ಅರಗು ಮಾಡು, ಹೋದಲ್ಲಿ ಬಂದಂಥ ಕಷ್ಟಗಳು ಅರಗು ಮಾಡು ದೇವಿ ಕಾಪಾಡಮ್ಮ ದೇವಿ ಅಂತೇಳಿ. ನೋಡು ಬರ್ರವ್ವ ತಾಯಿ ಮಾರ್ಯವನ ಭಗತ ದುರ್ಗವನ ಭಗತ ನಡೆದಾವ ಬೀದಿ ಒಳಗೆ.
ಹ್ಞೂ, ಹೌದೌದು. ಹ್ಞೂ, ಓಕೆ, thank you. ಈಗ ನೀವು ಇನ್ನೂ ಸುಮಾರು ಕಡೆ ಹೋಗೋದಿದೆ ಅನಿಸುತ್ತೆ. ಹಾಂ, ಓಕೆ.
ಹೋಗು.
ಸೊ ಫ್ರೆಂಡ್ಸ್, ಈ video ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅವರ ಇಂಟರ್ವ್ಯೂ ಕೇಳಿ ಮತ್ತು ಆಶೀರ್ವಾದ ಎಲ್ಲ ತೊಗೊಂಡು. ನಿಮಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆ.